ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಜಸ್ಟ್ ಮೀನು ಸಿಕ್ಕತ್ತೆ ಕಾಮ. ಇವತ್ತು ಅದಲ್ಲದೆ ನಿನ್ನೆ ನಾವು ಅದು 1 ಕ್ಯಾನ್ ಮನೆ ತಕ ಬಂದರು ಒಳ್ಳೆ ರೇಟಿಗೆ ಹೋತಿತ್ತು. ತುಂಬ ಜನ ಮೀನೆಲ್ಲ ಕೇಂಬ ಬಂದಿದ್ದೀರ, ಚೂರು ಮಿಸ್ ಆಯ್ತು. ಇಷ್ಟು ದಿನದಾಗ ಬಂದಲ್ಲೆಲ್ಲ ಅಷ್ಟು ಅಂದರೆ ಯಾರು ರೆಸ್ಪಾನ್ಸ್ ಮಾಡೋದಿಲ್ಲ ಐತೆ. ಇದ್ರಾಗೆ ಮೀನು ಆ ಗ್ರೂಪಿಗೆ ಹಾಕ್ರು ಹಂಗೆ ಯಾರು ತಗೊಂತಿಲ್ಲ ಆಯ್ತು. ನಿನ್ನೆ ಮಾತ್ರ ಪಟ ಪಟ ಇದಾಯ್ತು. ಅದೇ ಲೆಕ್ಕದಾಗೆ ಏ ಸ್ವಲ್ಪ ತಗಪ್ಪ ನೆನ್ಸ್ಕೊಂಡೆ. ಅದು ಬೇರೆ ಬೇರೆ ಮೀನು ಸಿಕ್ಕರೆ ಒಳ್ಳೇದಿತ್ತು. ಬರೀ ಬಂಗಡಿ ಬಿಟ್ಟು ಬಂಗಡಿ ಒಟ್ಟಿಗೆ ಮತ್ತು ಈ ಕೊಡುವ ಅಡ ಆ ಮೀನೆಲ್ಲ ಸಿಕ್ಕರೆ ಒಳ್ಳೆ ರೇಟಿಗೆ ಹೋತು. ಅಲ್ಲೇ ಒಯ್ಡಾಡೋದಕ್ಕೂ ಥರ ಸಿಕ್ಕತ್ತು. ಎಂತ ಗಾಳಿ ಲಾಂಬರ್ವಿ ಪಕ್ಕ ಪಕ್ಕ ಗಾಳಿ ಆಡೋದಕ್ಕೆ ಗಮ್ಮತ್ತಿತ್ತು. ಈಗ ಸ್ಟಾರ್ಟ್. ಇಷ್ಟು ಸಿಕ್ಕದ್ದು ಇವತ್ತು ನಾವು ಎಂತಿಲ್ಲಿ
ಈಗ ನಾ ಹೇಳಿದೆ.
ಸ್ವಲ್ಪ ತಪ್ಪು ಸಿಕ್ಕಿತ್ತು.
ಹೇಳಿಕೊಡ್ತೇನೆ ನನಗೆ.
ಅಯ್ಯೋ ಅಯ್ಯೋ, ಆಗ ಇಂಜಿನ್ ಸ್ಟಾರ್ಟ್ ಆಗಿದೆ, ವೈಡಾಡಿ ವೈಡಾಡಿ ಸಾಕಾಯ್ತು. ಆಮೇಲೆ ಓಲ್ ಒಂದು ಇದ್ರ ಅವ್ರು ಎಳ್ದ ಬಲೆ ಎದುರು ಕೊಟ್ರೆ ನಾವು ಬಲಿ ಎಳು ಸ್ಟಾರ್ಟ್ ಮಾಡ್ತಾ. ಆಮೇಲೆ ಇಂಜಿನ್ ಸ್ಟಾರ್ಟ್ ಮಾಡಿದೆ ಅಂತೂ ಇಂತು. ಹಾಂ, ನೀವು ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ, ಯಾರು ಬೇಕಾದ್ರೆ ಸ್ಟಾರ್ಟ್ ಮಾಡಿ. ಹಾಂ, ಸ್ಟಾರ್ಟ್ ಮಾಡ್ತನಂಬ್ರ. ಅದು ಬಲಿ ಹೇಳೋದು ವೀಡಿ ತೋರ್ಸು ಅಂದ್ರೆ ಅಂತ ಗೊತ್ತ, ದಿನ ಅದೇ ಹಾಕ್ರೆ ಬೋರ್ ಅತ್ತ ಮಗ. ಅದಕ್ಕೋಸ್ಕರ ಜಾಸ್ತಿ ಎಲ್ಲ ವೀಡಿಯೋ ಮಾಡಲ್ಲ, ವೀಡಿಯೋನೇ ಮಾಡಲ್ಲ. ಬಲಿ ಹೇಳೋದು ಬರೀ ಮೀನಿದ ಇದು ಮಾಡೋದು ನೆನ್ಸ್ಕೊಂಡಿದ್ದೆ. ಇವ ಈಗ ಬಂದೀಗ ಸ್ಟಾರ್ಟ್ ಮಾಡ್ತನಂಬ್ರಲ್ಲ. ಈಗ ಫಸ್ಟ್ ಸಾಮಾನ್ಯ ಆಗಿದ್ದ ಇದು ಒಂದು ಚೋರಿ ಅಂಡಿ ಅದು. ಹಾಂ, ಹಾಗೆ ಅಷ್ಟೇ, ಕೆಳಗೆ ಉಗುರು ಇಳಿಸ ಮತ್ತು ಹಾಗೆ ಹಿಡ್ಕೊಂಡು ಬಿಡಬೇಡ. ಹಾಂ ಕಾಣಿ, ಫಸ್ಟ್ ಸ್ಟಾರ್ಟ್ ಮಾಡೋದು ಅಂದೆಲ್ಲ ಹೇಳಿಕೊಡ್ತೆ ಕಣಿ.
ಈಗ ಮಾಡಿ.
ಹಾಂ, ಓಕೆ ಓಕೆ ಸರ್. ಆಗ ಅಲ್ಗ ಇದು ಎಂತ ಇಂಜಿನ್ ಡ್ರೈವರ್ ಮಾರ.
ನೀನು ಕಂಡೆ.
ಇಂಜಿನ್ ಸ್ಟಾರ್ಟ್ ಮಾಡಿ ಬೆಚ್ಚಿದ್ದಕ್ಕೆ ಅದು
ವಿಡಿಯೋ ಮಾಡಿ ಹಾಕಿ ಯೂಟ್ಯೂಬ್.
ಇಂಜಿನ್ ಸ್ಟಾರ್ಟ್ ಮಾಡೋದಕ್ಕೆ ಅದು ಹಿಂಗೆ ಇದು ಬಂದೀಗ.
ಅಣ್ಣ ಒಂದ್ಸಲ
ಬಂದ್ಬಿಡುತ್ತೆ ಈಗ. ಅದೀಗ ಸ್ಟಾರ್ಟ್ ಅದೇ ಅಂತಂದ್ರೆ ಆಗ ಎಲ್ಲ ಕರೆಕ್ಟ್ ಮಾಡಿ ಬೆಚ್ಚಿದೆ. ಮನೆ ಅಂತ ಬಡ್ಕ ಹೇಳ್ದೆ. ಆಗ ಮಾಡಿ ಬೆಚ್ಚಿದ್ದಕ್ಕೆ ಇವಾಗ ಒಂದು ಸ್ಟಾರ್ಟ್ ಆಗ್ತದೆ. ಹೋಗಲ್ಲ, ಸ್ವಲ್ಪ ಮೀನಿತ್ತ ತಪ್ಸ. ಇದೀಗ ಮನೆಗೆ ಕೊಡುದು, ಈಗ ಮನೆಗೆ ಸೇಲ್ ಮಾಡುವಂತ ಕಾಂಬ ಎಷ್ಟು ಕಿಲೋ ಆಗ್ತದೆ. ಹಾಂ, ಅಂತ ನೀ ಇಡು ಬೇಡ, ರಾತ್ರಿ ಹೊತ್ತಿಗೆ ಇಡುದಿಲ್ಲ. ಈಗ ಬಂದ ಆತತ್ತೆ.
ಹೋಗುರು. ಅದಕ್ಕೋಸ್ಕರ ಸ್ವಲ್ಪ ಬಂಗಡಿ ಆಗಿತ್ತ ಯಾವ ಬಡ ತಪ್ಸಿ ಇಡ್ಲ. ಇವತ್ತು ಖುಷಿ ಅಂತಂದ್ರೆ ಪುಚ್ಚತ್ತಾಗಲ್ಲ. ಅಯ್ಯೋ ಅಮ್ಮ ದೇವ್ರೇ, ಆ ಪುಚ್ಚತ್ತಾಗಲ್ಲ, ಸಾಯಂಕಾಲ ನಂಗೆ ಕೆಲಸ ಮಾಡ್ತದೆ. ಇವತ್ತು ಮೀನು ಸಿಕ್ಕಿದೆ, ಒಂದು ಬಕೆಟ್ ಮೀನು ಇತ್ತು. ಮತ್ತು ಇದು ಈ ಜಾರಿ ಗಾಡಿ, ಇದು ಯಾವ ಥರ ಜಾರಿ ಅಂತ ನಾನು ಇದೇ ಥರ ಫಸ್ಟ್ ಟೈಮ್ ಕಾಣ್ತೀನಿ. ಈ ಮೇಲಿನ ಗಾಮ್ಗೆ ಅಂತ ಅದು ಇತ್ತೆ ಹಂಗಿದೆ, ಕಲ್ಲು ಕಣಗಿತ್ತು, ಕಲ್ಲಿನ ಜಾರಿ. ಈಗ ಮೇಲಿನ ಗಾಡಿ ಸೇಮ್ ಕಲ್ಲು ಅಂತ ಮಾರ್ರೆ.
ಸ್ವಲ್ಪ ಮೀನು ತಪ್ಸಕ್ಕೆ ಈತ, ಅದಕ್ಕೆ ಅದು ಫುಲ್ ವೀಡಿಯೋ ಮಾಡೋಕ್ಕಾಗ್ತಿಲ್ಲ ಅನ್ಕೊಂಡು ಒಂದು ಸ್ವಲ್ಪ ಈತ, ಅದಕ್ಕೋಸ್ಕರ ಟೈಮ್ ಲ್ಯಾಪ್ಸ್ ಮಾಡಿದ್ದೆ. ಅದ್ರಾಗ ಅಲ್ಲಿ ತಪ್ಸ್ತಿದ್ರು ಕಣಿ, ಅದೆಲ್ಲ ಬಂಗಡಿ ಮತ್ತು ಅದು ಚರು ಮೀನೆಲ್ಲ ಇತ್ತು, ಅದು ತಪ್ಸ್ತಿದ್ರು.
ಚರು ಮೀನ್, ಇದು ಬಂಗುಡಿ ಮೀನ್, ಇದು ಬಿಳ್ಳಿ ಮೀನ್. ಇಲ್ಲಿ ಒಂದು ಸ್ವಲ್ಪ ಇಷ್ಟ. ಮತ್ತು ಐಸ್ ತಪ್ಪು ಹೋಯ್ತು ಈಗ ಬತ್ತ. ಇದು ಐಸ್ ಎಲ್ಲ ಫುಲ್ ಇದಾಯ್ತು, ನೀರು ನೀರು, ಕಲರ್ ಚೇಂಜ್ ಆಯ್ತದೆ, ಬಿಸಾಡತ್ತೆ. ಬಂಗಡಿ ಸುಮಾರು ಇತ್ತು ಬಂಗಡಿ.
63 ಬಂಗಡೆ.
63 ಬಂಗಡಿ. 363 ಬಂಗಡಿ. ಐಸ್ ತಪ್ಪು ಬಂದಿತ್ತು, ಐಸ್ ಐಸ್. ಹಾಗೆ ಮತ್ತೊಂದು ಮೀನೊಂದು ಹಾಗೆ ಕೊಟ್ಟಿದ್ದು, ಮೀನು ಕೊಟ್ಟಿಗೆ ಹೋಗ್ತೀವಿ. ನಮ್ಮ ಬುಲ್ಲಿ ಅಣ್ಣವರು ಸಹ ಮೀನು ತಗೊಂಡು ಬಂದಿದ್ರಂತ. ಹೌದು ಹೌದು ಹೌದು, ಮೀನು ತಗೊಂಡಿದ್ದು. ಸರ, ಎಷ್ಟು ಮೀನು ಐತೆ ಸರ? <laughs> ಓಡ ಇವತ್ತು ಅಲ್ಲಿ ರೇಟ್ ಇತ್ತಮ್ಮ. ಜೋಡೆಲ್ಲ ಯಾರು ಬಂದಿದ್ದಾರೆ? ಜೋಡೆಲ್ಲ ಯಾರು ಹೋಗ್ತಾರೆ? ಹಾಂ, ಇವತ್ತು ಮೀನು ಇತ್ತ ಎಲ್ಲರಿಗೂ? ಮೀನು ಇತ್ತಮ್ರ? ನಮ್ಮ ಇದ್ರಾಗ ಆ ಸೈಡ್ ಯಾರು ಮೀನಿಲ್ಲ ಅಂತಿದ್ದೀರ. ಇಡು ಇಡ ಅಣ್ಣ. Ice plant, ice plant. Load load ಮಾಡಿ ಕಳಿಸ್ತಾರೆ ಐಸ್.
ಅದೇ ಹೇಳೋದು, ಈಗ ಎಲ್ಲ ಕೆಳ ಬೀಳುತ್ತಂದ. ಇಲ್ಲ ಮೇಡಮ್, ಅದೆಲ್ಲ ಕೆಳಗೆ ಬೀಳುತ್ತೆ. ಅದು ತುಂಬುದು ಹೆಂಗಡೆ ಈಗ ಅದು? ಐಸ್ ಎಲ್ಲ ತುಂಬ್ಕೊಂಡು ಈಗ ಪಾಪ ಮೀನು ಸೇಲ್ ಆಗ್ತದೆ ಈಗ. ಈಗ ಐಸ್ ತಗೊಬರ್ತೀವಿ, ಇವ್ರು ಯಾರು ಇಲ್ಲ ಇಲ್ಲಿ. ಈಗ ಐಸ್ ಹಾಕಿ ಮೀನಿಗೆ ಪ್ಯಾಕ್ ಮಾಡಿ. ಅಯ್ಯಯ್ಯ, ಫುಲ್ ಆಯ್ತು. ಫುಲ್ ಐಸ ಮುಚ್ಚಿಡ್ಕೊ, ಮತ್ತೆ ಹಾಳಾಗ್ಕೋಬಾರ್ದು. ಇದು ಹಾಕಿ ಫುಲ್ ಮುಚ್ಚಿಬಿಡು ಟೈಟ್ ಹಾಕಿ ಸುದಿ ಅಂತೇಳಿ. ಗಾಳಿ ಗಿಳಿ ಎಲ್ಲ ಹರ್ಬಾರ್ದು, ಒಳವಾತದ. ಮಕ್ಕಳದೆಲ್ಲ ಐಸ್ ಎಲ್ಲ ಇದ್ರ ಹಾಕಿ ತುಂಬಿ ಬೆಚ್ಚಿತ್ತು ಈಗ. ಇದು ನಾಳೆಗೆ ಮತ್ತೆ ರಿಪೇರಿ ಮಾಡಿ ತಗೊಬರ್ಕ. ಕೆಜಿ ಮೇಲೆ ಮಾರ್ತಾರೆ. ಅದೇ ಹೇಳೋದು, ಕೆಜಿ ಲೆಕ್ಕ ಮಾತ್ರ ಮಾತ್ರ, ಇಲ್ಲಾಂದ್ರೆ ಅದು ಹೇಳೋಕ್ಕಾಗ್ತಿಲ್ಲ ಈಗ. ಎಂತ ಆತು? ದಕ್ಕೆ ಬಂದವರಿಗೆ ಇವತ್ತು ಜಾಸ್ತಿ ರೇಟ್. ನಾವು ಇಲ್ಲಿ ಕೊಡ್ತಿದ್ದು 100 ರೂಪಾಯಿಗೆ, ಅದು ಲಾಭ ನಿಜ ಕಾಮ್ಕೊ. ಅವ್ರು ಅದು 200 ರೂಪಾಯಿ ಮಾಡ್ತಾರೆ. ಮತ್ತೀಗ ಅಲ್ಲಿ ಇಂಜಿನ್ ಕೊಡ್ಸೋಕ್ಕೆ ಕರೆಂಟ್ ಇದ್ದರೆ ಆತಿತ್ತು. ಎಂತೆಲ್ಲ ಮಾಡಿ ಇದು ಮಾಡ್ತಾರಂಬ್ರಪ್ಪ. ಇದು ನಾಳೆಗೆ ಆಯ್ತು ಅದು. ಈಗ ದೋಣಿದೊಂದು ಹೆಸರು ಒಂದು ಇದು ಮಾಡೋಕಲ್ಲಿ ಹೊಯ್ಕ ಕಂಬ ಅದಂತ ಅಂತ ಈಗ ಹಬ್ಬ ಇಂತ ಕಂಬ
ಈಗ ಅದೆಲ್ಲ ರಿಪೇರಿ ಗಿಪೇರಿ ಎಲ್ಲ ಮಾಡ್ಕೊಂಬಂತ ಇನ್ನು ಈಗ ಕೆಜಿ ಲೆಕ್ಕದಾಗ ಕೊಡು. ಬಟ್ ಈಗ ಕೆಜಿ ಲೆಕ್ಕದಾಗ 100 ರೂಪಾಯಿ ಕೊಡೋಕೆ ಆಗ್ತಿಲ್ಲ. ಅಂದರೆ ಇಲ್ಲ, ಎಲ್ಲ ಬದಿ ಕೆಜಿ ಎಷ್ಟು ಗೊತ್ತಾ? 160, 150 ಹಾಗೆಲ್ಲ ಇತ್ತಿಲ್ಲ. ಅದು ಇಲ್ಲ ಫ್ರೆಶ್ ಮೀನು ಅಲ್ದ. ಅದೀಗ 100 ರೂಪಾಯಿ ಕೊಟ್ಟರೆ ನಮಗೆ ಲಾಸ್ ಅದು ಕೆಜಿ. ಅವರು ಕಾಂಬುದು ಮೀನು ಜಾಸ್ತಿ ಇದ್ದಲ್ಲೆಲ್ಲ ಜಾಸ್ತಿ ಜಾಸ್ತಿ ಕೊಡು ಆ ಥರ. ಇನ್ನು ಕಾಂಬ ರೇಟ್ ಹೆಂಗತ್ತ, 1 ಕೆಜಿಗೆ ಎಷ್ಟು ಮೀನು ಬರ್ತದೆ ಕಾಂಬ. ಮತ್ತು ನಿಮಗೆಲ್ಲ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ಟಾಟಾ, ಬಾಯ್ ಬಾಯ್.